ಮಾತನಾಡಿದ್ದಾರೆ ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಅವರು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿತ್ತುಕೊಂಡು ವಿರೋಧ ಪಕ್ಷದ ನಾಯಕರಾಗಿ ಅವರು ಇದನ್ನ ಮಾಡಿರೋದೇ ತಪ್ಪು ಸರ್ಕಾರದ ಜಾಗವನ್ನು ಕಬಳಿಸಿ ಸಿಗುವಿದ್ದಂಗಾಯ್ತು ಆ ಕಾರಣಕ್ಕಾಗಿ ನೀವು ತಪ್ಪನ್ನು ಒಪ್ಕೊಂಡಂಗಾಯಿತು ಹೇಳಿ ಅನೇಕ ರೀತಿಯಲ್ಲಿ ಅವ್ರದೇ ಆದ ಭಾಷೆನಲ್ಲಿ ಮಾತನಾಡಿದ ನಾವು ಒಂದಿಷ್ಟು ಅವರ ಸಂದರ್ಭದಲ್ಲಿ ಆದಂಥ ವಿಚಾರವನ್ನು ಇವತ್ತು ತಮ್ಮ ಮುಂದೆ ಈ ರಾಜ್ಯದ ಜನತೆ ಮುಂದೆ ಮಂಡಿಸೋದಕ್ಕೆ ಬಂದಿದೆ ಮಾನ್ಯ ಎಚ್ ಕೆ ಪಾಟೀಲ್ರವರು ಲಾ ಕಾನೂನು ಸಚಿವರು ಮತ್ತು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಮತ್ತು ಸತೀಶ್ ಜಾರಕಿಹೊಳಿಯವರು ನಾಲ್ಕು ಜನ ತಮ್ಮ ಮುಂದೆ ಬಂದಿದೆ ಒಂದು ಉದಾಹರಣೆಯನ್ನು ನಿಮ್ಮ ಮುಂದೆ ಮಂಡಿಸಬೇಕು ಅಂತ ಹೇಳಿ ಬಂದಿದೆ ಲೊಟ್ಟೆ ಗೊಲ್ಲಹಳ್ಳಿಯಲ್ಲಿ ಲೊಟ್ಟೆ ಗೊಲ್ಲಹಳ್ಳಿ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನಿನ ಹಗರಣ ಅಂತೇಳಿ ನಾವು ಹೇಳಬೇಕಾಗ್ತದೆ ಅದರ ಬಗ್ಗೆ ಇವತ್ತು ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ಮಂಡಿಸ್ತೇವೆ ವಿತ್ ವಿತ್ ರೆಕಾರ್ಡ್ಸ್ ನಾವು ಯಾವುದನ್ನು ಕೂಡ ಹಾಫ್ ದ ರೆಕಾರ್ಡ್ ಮಾಡಕ್ಕೆ ಹೋಗೋದಿಲ್ಲ ವಿತ್ ದ ರೆಕಾರ್ಡ್ಸನ್ನೇ ಮಂಡಿಸ್ತೇವೆ ಲೊಟ್ಟೆ ಗೊಲ್ಲಹಳ್ಳಿಯಲ್ಲಿ ಸರ್ವೆ ನಂಬರ್ ಹತ್ತು ಬಾರ ಒಂದು ಹತ್ತು ಬಾರ ಹನ್ನೊಂದು ಎಫ್ ಒನ್ ಮತ್ತು ಹತ್ತು ಬಾರ ಹನ್ನೊಂದು ಎಫ್ ಟು ಈ ನಂಬರ್ಗಳಲ್ಲಿ ಮೂವತ್ತೆರಡು ಗುಂಟೆ ಜಮೀನನ್ನು ಪ್ರದೇಶವನ್ನು ಬಿ ಡಿ ಎ ಇಪ್ಪತ್ತ್ನಾಲ್ಕು ಫೆಬ್ರವರಿ ಎಪ್ಪತ್ತೇಳರಲ್ಲಿ ಅಧಿಸೂಚನೆ ಮಾಡುತ್ತೆ ನೋಟಿಫೈ ಮಾಡುತ್ತೆ ಯಾವಾಗ 24 फरवरी 77 दयमा ये डेट्स ಅನ್ನು ಸ್ವಲ್ಪ ತಾವು ಗುರ್ತಹಕೊಳ್ಳಿ 24 फरवरी 77 ದಿ ಫಸ್ಟ್ ನೋಟಿಫಿಕೇಶನ್ 27 फेब्रुवारी 77 another preliminary notification happens. 31-8-78. <clears throat> the lapse of one and a half years, one year and above. final notification agutay. 20. sorry, 31. august 8. 78. ಪ್ರಾಥಮಿಕ ಅಧಿಸೂಚನೆ ಫೆಬ್ರವರಿ ಎಪ್ಪತ್ತೇಳರಲ್ಲಾಗುತ್ತೆ ಫೈನಲ್ ನೋಟಿಫಿಕೇಷನ್ನು ಮೂವತ್ತೊಂದು ಆಗಸ್ಟ್ ಎಪ್ಪತ್ತೆಂಟಕ್ಕಾಗುತ್ತೆ ಅದು ಆದಮೇಲೆ ಇಪ್ಪತ್ತಾರು ಫೆಬ್ರವರಿ ಎರಡು ಸಾವಿರದ ಮೂರು ಮಧ್ಯದಲ್ಲಿ ಏನಾಗಲಿಲ್ಲ ಎಪ್ಪತ್ತೆರಡರಿಂದ ಎರಡು ಸಾವಿರದ ಮೂರುವರೆಗೆ ಏನಾಗಿಲ್ಲ ಎಪ್ಪತ್ತೆಂಟರಿಂದ ಸಾರಿ ಎಪ್ಪತ್ತೆಂಟರಿಂದ ಹಾಗೂ ಇನ್ನೊಂದು ಎರಡು ಸಾವಿರದ ಏಳು ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳು ಈ ಜಮೀನನ್ನು ಮೂಲ ಮಾಲೀಕತ್ವ ಯಾರದಿರುತ್ತಲ್ಲ ಬಿ ಡಿ ಎ ನೋಟಿಫಿಕೇಶನ್ ಮಾಡೋದಕ್ಕೆ ಮೊದಲು ರಾಮಸ್ವಾಮಿ ಅನ್ನೋರ ಓನರ್ಶಿಪ್ ಅಲ್ಲಿ ಇರುತ್ತೆ ಬಿ ಡಿ ಎ ನೋಟಿಫಿಕೇಶನ್ ಮಾಡಿದ್ದು ಎಪ್ಪತ್ತೆಂಟರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗೋಯಿತು ಆ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳರವರೆಗೆ ಯಾವ ಟ್ರಾನ್ಸಾಕ್ಷನ್ ಆಗಿಲ್ಲ ಇಪ್ಪತ್ತಾರು ವರ್ಷ ರಾಮಸ್ವಾಮಿ ಬಿ ಡಿ ಎಫ್ ಕೊಟ್ಬಿಟ್ಟ ಬಿ ಡಿ ಎ ಪ್ರಾಪರ್ಟಿ ಇಟ್ಕೊಂಡಿದೆ ಇಟ್ ಈಸ್ ದಿ ಪ್ರಾಪರ್ಟಿ ಆಫ್ ದಿ ಬಿ ಡಿ ಎ ಆಸ್ ಆನ್ ದಟ್ ಡೇ ಎರಡು ಸಾವಿರದ ಮೂರು ಮತ್ತು ಎರಡು ಸಾವಿರದ ಏಳು ನಾನು ಡೇಟ್ ಏನು ಹೇಳಿದೆ ಅಲ್ಲಿ ಆರ್ ಅಶೋಕ್ ಅವರು ಕೊಂಡ್ಕೊಳ್ತಾರೆ ಆರ್ ಅಶೋಕ್ ಅವರು ಎರಡು ಸಾವಿರದ ಮೂರರಲ್ಲಿ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ ಎರಡು ಸಾವಿರದ ಏಳಕ್ಕೆ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ ಶುದ್ಧ ಕ್ರಯ ಎರಡು ನಂಬರಲ್ಲಿ ನಂಬರ್ ಬೇರೆ ಬೇರೆ ಇದೆ ಶುದ್ಧ ಕ್ರಯಕ್ಕೆ ಯಾರಿಂದ ಪರ್ಚೇಸ್ ಮಾಡ್ತಾರೆ ಮೂಲ ಮಾಲೀಕತ್ವ ಯಾರ ಹತ್ರ ಇತ್ತು ಅವರಿಂದ ಬಟ್ ಈಸ್ ನೋ ಮೋರ್ ಎ ಓನರ್ ರಾಮಸ್ವಾಮಿ ಈಸ್ ನೋ ಮೋರ್ ಎ ಓನರ್ ಇಟ್ ಈಸ್ ದಿ ಪ್ರಾಪರ್ಟಿ ಆಫ್ ದಿ ಬಿ ಡಿ ಎ ಬಿ ಡಿ ಎ ಫೈನಲ್ ನೋಟಿಫಿಕೇಶನ್ ಆಗಿ ತೊಗೊಂಡ್ಬಿಡ್ತು ಪೊಸಿಷನ್ ರಾಮಸ್ವಾಮಿ ಇಸ್ ನೋ ಮೋರ್ ಎ ಓನರ್ ಅವರಿಗೆ ಕಾಂಪನ್ಸೇಷನ್ ಕೊಟ್ಟಿದ್ದಾರಾ ಇಲ್ವಾ ಅದ ಬೇರೆ ವಿಚಾರ ಆದರೆ ಓನರ್ಶಿಪ್ ಲೈಸ್ ವಿತ್ ದಿ ಬಿ ಡಿ ಎ ಮೂವತ್ತೆಂಟು ಮೂವತ್ತ ಎರಡು ಕುಂಟೆ ಆಲ್ಮೋಸ್ಟ್ ಎನ್ ಪ್ರೈಮ್ ಲೊಕೇಶನ್ನಲ್ಲಿದೆ ಇಟ್ಸ್ ಇಟ್ ಕಾಸ್ಟ್ ಒಂದು ಪ್ರೆಸೆಂಟ್ ಇದರಲ್ಲಿ ನೂರಾರು ಕೋಟಿ ಆಗುತ್ತೆ ಅಂತ ಈ ಜಮೀನನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಒಂಬತ್ತು ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತು ಓನರ್ಶಿಪ್ ಬಂದ್ಬಿಡ್ತು ಕ್ರಯಪತ್ರ ತಗೊಂಡು ಮಾಡಿಕೊಂಡ್ರು ಕ್ರಯ ಮಾಡಿಕೊಂಡ್ರು ಆರ್ ಅಶೋಕ್ ಅವರು ಆನ್ ದಿ ಫೇಸ್ ಆಫ್ ಬಿಟ್ ಅವರು ಓನರ್ ಅಂತ ಮಾಡಿಕೊಂಡ್ರು ಆದರೆ ರಾಮಸ್ವಾಮಿ ಅವ್ರ ಕಡೆ ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತಕ್ಕೆ ಡಿನೋಟಿಫೈ ಮಾಡಿಕೊಡಿ ಅಂತೇಳಿ ಸರ್ಕಾರಕ್ಕೆ ಅರ್ಜಿ ಕೊಡಿಸ್ತಾರೆ ಎರಡು ಸಾವಿರದ ಒಂಬತ್ತರಲ್ಲಿ ಹದಿನಾರು ಹತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಆಫ್ಟರ್ ಗ್ಯಾಪ್ ಆಫ್ ಟೂ ಇಯರ್ಸ್ ಫ್ರಮ್ ದಿ ಪರ್ಚೇಸ್ ರಾಮಸ್ವಾಮಿ ಈಸ್ ನೋ ಮೋರ್ ಎ ಓನರ್ ಆದರೂ ಅವನು ಜಮೀನನ್ನು ಅಶೋಕ್ ಅವ್ರಿಗೆ ಮಾರಿದ್ದಾನೆ ಇನ್ ಆ್ಯಕ್ಚುಯಲ್ ಫ್ಯಾಕ್ಟ್ ಡಿನೋಟಿಫಿಕೇಶನ್ ಮಾಡಿಸ್ಕೋಬೇಕಾಗಿದ್ದು ಅಶೋಕ್ ಅವರು ಮಾಡಿಸ್ಕೋಬೋದು ಆದರೆ ಅಶೋಕ್ ಅವರೂ ಓನರ್ ಅಲ್ಲ ರಾಮಸ್ವಾಮಿನೂ ಓನರ್ ಅಲ್ಲ ಆದರೆ ರಾಮಸ್ವಾಮಿ ಕಡೆಯಿಂದ ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಡಿಸ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಅಂದಿನ ಮುಖ್ಯಮಂತ್ರಿಗಳು ಆ ಕಡತದ ಮೇಲೆ ಕೂಡಲೇ ಮಂಡಿಸಿ ಅಂತ ಬರೀತಾರೆ ಕೂಡಲೇ ಕಡತದಲ್ಲಿ ಮಂಡಿಸಿ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಬಿ ಎಸ್ ಯಡಿಯೂರಪ್ಪನವ ಅದಾದ ಮೇಲೆ ಕಡಿತ ಮಂಡಿಸ್ಬೋದು ಮಂಡಿಸ್ತಾರೆ ಎರಡೇ ತಿಂಗಳಲ್ಲಿ ಭೂಸ್ವಾಧೀನ ಕೈಬಿಟ್ಟು ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೈ ಬಿಡ್ತಾರೆ ನೋಟಿಫಿಕೇಶನ್ ಆಗುತ್ತೆ ನೀವು ಸೀರೀಸ್ ಆಫ್ ಸೀಕ್ವೆನ್ಸಸ್ ತಾವು ಗಮನಿಸಬೇಕು ಒಂದು ಬಿ ಡಿ ಎ ನೋಟಿಫೈ ಮಾಡಿಕೊಳ್ಳುತ್ತೆ ಬಿ ಡಿ ಎ ಪೊಸಿಷನ್ ತಗೊಳ್ಳುತ್ತೆ ರಾಮಸ್ವಾಮಿ ನೋ ಎ ಓನರ್ ರಾಮಸ್ವಾಮಿ ಓನರ್ ಅಲ್ದಿದ್ರೂ ಕೂಡ ಅವರಿಂದ ಅಶೋಕ್ ಅವರು ಕೊಂಡ್ಕೊಳ್ತಾರೆ ಕೊಂಡ್ಕೊಂಡಾದ ಮೇಲೆ ಡಿನೋಟಿಫಿಕೇಷನ್ ಮಾಡೋದಕ್ಕೆ ರಾಮಸ್ವಾಮಿ ಕಡೆಯಿಂದ ಅರ್ಜಿ ಕೊಡ್ತಾರೆ ಆ್ಯಂಡ್ ರಾಮಸ್ವಾಮಿ ಆ ಅರ್ಜಿ ಮೇಲೆ ಮುಖ್ಯಮಂತ್ರಿಗಳು ಡಿನೋಟಿಫೈ ಮಾಡ್ತಾರೆ ಬಹುಶಃ ಇದು ಕ್ಲಿಯರ್ ಆಯಿತು ಅಂತ ಕಾಣಿಸುತ್ತೆ ತಗೊಂಡಿದ್ದಾರೆ ಮಿಡಿಯಟ್ ಫೈನಲ್ ನೋಟಿಫಿಕೇಶನ್ ಆಗೋಗಿದೆ ದಟ್ಸ್ ವಾಟ್ ಐ ಹ್ಯಾವ್ ಸೆಟ್ ಸೆವೆಂಟಿ ಏಯ್ಟ್ ನೋಟಿಫಿಕೇಶನ್ ಚಾಲೆಂಜ್ ಆಗಿಲ್ಲ ಅವ್ರು ಪೊಸಿಷನ್ ತೊಗೊಂಡಿದ್ದಾರೆ ಆನಂತರ ಈ ಮಧ್ಯೆ ಡಿನೋಟಿಫಿಕೇಶನ್ ಆದ ತಕ್ಷಣ ಪರಿಹಾರದ್ದು ಆಮೇಲೆ ಹೇಳ್ತೀನಿ ಪರಿಹಾರದ್ದು ನಮಗೂ ಕ್ಲಾರಿಫಿಕೇಶನ್ ಇಲ್ಲ ಆನಂತರ ನಿವೃತ್ತ ವಿಂಗ್ ಕಮ್ಯಾಂಡರ್ ಒಬ್ಬರು ಜಿ ವಿ ಅತ್ರಿ ಅಂತಕ್ಕಂಥವರು ಪಿಟಿಷನ್ ಅನ್ನು ಫೈಲ್ ಮಾಡ್ತಾರೆ ಇಲ್ಲಿ ಲೋಕಾಯುಕ್ತದಲ್ಲಿ ಲೋಕಾಯುಕ್ತದ ಹೋಗ್ತದೆ ಆಮೇಲೆ ಕೋರ್ಟಿಗೆ ಹೋಗ್ತದೆ ಅಲ್ಲಿ ಅಷ್ಟುವರೆಗೆ ಮಾನ್ಯ ಅಶೋಕ್ ಅವರು ತೀರ್ಮಾನ ತಗೊಂಡ್ಬಿಡ್ತಾರೆ ನಾವು ವಾಪಸ್ ಕೊಟ್ಬಿಡ್ಬೇಕಿದ್ದೇನೆ ಅಂತ ಯಾವಾಗ ಅತ್ರಿಯವರು ಕೋರ್ಟಿಗೆ ಹೋಗ್ತಾರೆ ಲೋಕಾಯುಕ್ತಕ್ಕೆ ಹೋಗ್ತಾರೆ ಆಗ ಅವರು ವಾಪಸ್ ಕೊಡೋ ತೀರ್ಮಾನವನ್ನು ತಗೊಳ್ತಾರೆ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೊಂದು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಹನ್ನೊಂದು ರಿಜಿಸ್ಟರ್ಡ್ ಗಿಫ್ಟ್ ಮೂಲಕ ಆ ರಿಟರ್ನ್ ಗಿಫ್ಟನ್ನು ಮಾಡ್ತಾರೆ ಯಾರು ಆರ್ ಅಶೋಕ್ ಅವರು ಟು ಬಿ ಡಿ ಎ Married, gifted, na pyara he did. Donor has a true and lawful owner hereby. Gift, assign, convey, and set over possession of all the said properties unto and in favor of the donee, free from all encumbrances and clogs. ಆ್ಯಂಡ್ ಡೋನಿ ಆಸ್ ಅಕ್ಸೆಪ್ಟೆಡ್ ದಿ ಗಿಫ್ಟ್ ಫ್ರಮ್ ದಿ ಡೋನರ್ ಇದು ಆಗಿರುವಂಥದ್ದು ಗಿಫ್ಟು ಕೊಡೋದಕ್ಕೆ ಯಾವ್ದು ಓನರ್ಶಿಪ್ ಎಲ್ಲಿದೆ ಯಾರ್ದಿದೆ ಓನರ್ಶಿಪ್ ಬಿ ಡಿ ಎ ಓನರ್ಶಿಪ್ಪು ಅವ್ರಿಗೆ ನೀವು ವಾಪಸ್ ಗಿಫ್ಟ್ ಕೊಡ್ತಾ ಇದ್ದೀರ ಯಾರು ಕೊಡೋದು ಸನ್ಮಾನ್ಯ ಆರ್ ಅಶೋಕ್ ಅವರು ಹಾಗಾಗಿ ಅದು ಕೋರ್ಟಿಗೆ ಹೋಗ್ತದೆ ಹೈಕೋರ್ಟಿಗೆ ಹೋಗ್ತದೆ ಹೈಕೋರ್ಟ್ನಲ್ಲಿ ಜಸ್ಟಿಸ್ ದಿನೇಶ್ ಮಹೇಶ್ವರಿಯವರು ಜಸ್ಟಿಸ್ ಅರವಿಂದ್ ಕುಮಾರ್ ಅವರು ಅವರು ಆದೇಶ ಮಾಡ್ತಾರೆ ಆಫ್ಟರ್ ಗೋಯಿಂಗ್ ಥ್ರೂ ಹಿಯರಿಂಗ್ಸ್ ಅದೆಲ್ಲ ಆ ಡೀಟೇಲ್ಸಿಗೆ ಹೋಗೋದಿಲ್ಲ ನಾನು ಆದರೆ ಅವರು ಆದೇಶ ಮಾಡ್ತಾರೆ ಆದೇಶದ್ದು ಅತ್ರಿ ಅತ್ರಿವರು ಅತ್ರಿ ಅವರೇ ನಿವೃತ್ತ ವಿಂಗ್ ಕಮಾಂಡರ್ ಅವರು ಕೋರ್ಟಿಗೆ ಹೋಗ್ತಕ್ಕಂಥದ್ದು ದಿನೇಶ್ ಮಹೇಶ್ವರಿ ಮತ್ತು ಅರವಿಂದ್ ಕುಮಾರ್ ಅವರು ಅವರು ತೀರ್ಪು ಕೊಡ್ತಾರೆ ಏನಂತ ತೀರ್ಪು ಕೊಡ್ತಾರೆ ಅಂದರೆ ದಿ ಲ್ಯಾಂಡ್ ಇನ್ ಪೊಸಿಷನ್ ಇನ್ ಕ್ವೆಶನ್ ದ ಲ್ಯಾಂಡ್ ಇನ್ ಕ್ವೆಶ್ಚನ್ ನೌ ಬೀಂಗ್ ಸೆಕ್ಯೂರ್ಡ್ ವಿತ್ ದಿ ಬಿ ಡಿ ಎ No purpose should be served by continuing with this petition any further on the reliefs as claimed. Criminal case. The gist of the uh, line which I mentioned, I repeat the land in question now being secured with the BDA. ವಾಪಸ್ ಕೊಟ್ಟಾಗಿದೆ ನೋ ಪರ್ಪಸ್ ವುಡ್ ಬಿ ಸರ್ವ್ಡ್ ಬೈ ಕಂಟಿನ್ಯೂ ವಿತ್ ದಿಸ್ ಪೆಟಿಷನ್ ಎನಿ ಫರ್ದರ್ ಆನ್ ದಿ ರಿಲೀಫ್ ಆಸ್ ಕ್ಲೈಂಟ್ ಆದ್ರಿಂದ ಇದೇನು ಮುಂದಕ್ಕೆ ಬೇಕಾಗಿಲ್ಲ ಯಾವ ಕೇಸ್ ಹಾಕೋದು ಹೋಗ್ಬೇಕಾಗಿಲ್ಲ ಇದು ಸೆಟ್ಲ್ ಆಗೋಯ್ತಲ್ಲ ವಾಪಸ್ ಕೊಟ್ಬಿಟ್ರಲ್ಲ